ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಸ್ ಎಚ್ ಜಿ ಕ್ರಿಯೇಷನ್ಸ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಇವತ್ತೊಂದು ಮೈಸೂರು ಸಿಲ್ಕ್ ಸೀರೆಗೆ ಒಂದು ಬ್ರೈಡಲ್ ಅಂದರೆ ಥ್ರೆಡ್ ವರ್ಕ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ bridal ಲುಕ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಆ ಕ್ರಾಸಲ್ಲಿ ಸಾಕಷ್ಟು ವೆರೈಟಿ ಡಿಸೈನ್ಗಳ ಹಾಕಿರ್ತೀರಾ, ಕ್ರಾಸಲ್ಲಿ ಸುಮಾರು ಡಿಸೈನ್ ಆಗಿದೆ. ಇದು ಕೂಡ ಅಷ್ಟೇ ಕ್ರಾಸಲ್ಲಿ ಬರುತ್ತೆ. ಆದರೆ ನಾನಿಲ್ಲಿ ಈ ಸೀರೆಗೆ ಮಣಿ ಬಳಸ್ತಾ ಇಲ್ಲ. ಇದು ಮೈಸೂರು ಲೈಟ್ ವೆಯ್ಟ್ ಆಗಿರೋದ್ರಿಂದ ಸೊ ಮಣಿ ಸ್ವಲ್ಪ ಬೇಡ ಜಾಸ್ತಿ ಅಂತ ಹೇಳಿದರೆ ಕಸ್ಟಮರ್ ಬಂದು ಜಸ್ಟ್ ಥ್ರೆಡ್ ವರ್ಕಿಂದ ವರ್ಕ್ ಮಾಡಿ ಕುಚ್ಚನ್ನ ಕಟ್ಕೊಡಿ ಅಂತ ಕೇಳಿದ್ದಾರೆ. ಸೊ ಆಲ್ಮೋಸ್ಟ್ ನಾನು ಡಿಸೈನ್ನ ಸ್ವಲ್ಪ ಹಾಕಿದ್ದೀನಿ ಆಲ್ರೆಡಿ ಸೀರೆಗೆ. ಸೊ ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಆ ಡ ಫುಲ್ ಡಾರ್ಕ್ ರಾಣಿ ಪಿಂಕ್ ಇದೆ, ಹಾಗೆ ಗೋಲ್ಡ್ ಇದೆ. ಎರಡೆರಡು ಕಾಂಬಿನೇಷನಲ್ಲಿ ಸ್ಯಾರಿ ಬಂದು ಕಲರ್ ಒಂದು ಈ ಥರ ಇದೆ. ಸೊ ನಾನು ಬಂದು ಒಂದೇ ಕಲರಲ್ಲಿ ವರ್ಕ್ ಮಾಡ್ಕೊಂಡ್ಬಿಟ್ಟು ಕುಚ್ಚನ್ನಂತೂ ಕಟ್ತೀನಿ. ಸೊ ಇದಕ್ಕೆ ದಾರ ಬಂದು ನಾನು ಆರು ಎಳೆ ದಾರ ತೊಗೊಂಡಿದ್ದೀನಿ. ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ. ಟೆನ್ ಅಥವಾ ಲೆವೆನ್ ಆದರೂ ಕೂಡ ನಡೆಯುತ್ತೆ. ಸೊ ಕ್ರಾಸಲ್ಲಿ ನಾನು ಸುಮಾರು ಡಿಸೈನ್ ತೋರಿಸಿದ್ದೀನಿ, ಇದು ಕೂಡ ಸ್ವಲ್ಪ ಚೇಂಜ್ ಇದೆ. ಸೊ ಹಂಗಾಗಿ ಇದ್ರಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಲೈಟ್ ವೆಯ್ಟ್ ಆಗಿ ಮೈಸೂರು ಸಿಲ್ಕ್ ಸೀರೆಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ನೀವು ಡಿಸೈನ್ ಈ ರೀತಿ ಇದೆ. ಸೊ ನಾನು ಎಲ್ಲಿ ಇಲ್ಲಿ ಮಣಿ ನಾನು ಬಳಸಿಲ್ಲ ಈ ಡಿಸೈನ್ಗೆ. ಸೊ ಕಸ್ಟಮರ್ ಬಂದು ಮಣಿ ಬೇಡ ಅಂತ ಹೇಳಿದ್ದಕ್ಕೆ ಸೊ ಜಸ್ಟ್ ನಾನು ಥ್ರೆಡ್ ವರ್ಕ್ ಮಾಡ್ತಾ ಇದ್ದೀನಿ ಈ ಡಿಸೈನ್ನ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ನೋಡ್ಕೊಳ್ಳಿ ನೀವು ಯಾವ ರೀತಿ ಹಾಕಿದ್ದೀನಿ ಅಂತ. ಸೊ ಯಾವಾಗಲೂ ನಾನು ಎರಡು ಟೂ ಟೈಮ್ ಲಾಕ್ ಮಾಡಿಕೊಂಡು ಫೋರ್ ಚೈನ್ನ ಮಾಡಿ ಈ ಒಂದು ಡಿಸೈನ್ ಅನ್ನೋದು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಈಗ ಇಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನಾನು. ಈ ರೀತಿ ಡಿಸೈನ್ ಹಾಕಿ ಲಾಕ್ ಮಾಡಿದ್ದೀನಿ. ನೀವು ಇದನ್ನು ಸ್ಟಾರ್ಟಿಂಗ್ ಅಂತಲೇ ಅಂದ್ಕೊಳ್ಳಿ. ಸ್ಟಾರ್ಟಿಂಗಲ್ಲೇ ಎರಡು ಲಾಕನ್ನು ಹಾಕ್ಕೊಳ್ಳಿ. ಜಸ್ಟ್ ನಾನು ಇಲ್ಲಿ ಒಂದು ಲಾಕ್ ಮಾಡ್ಕೊಂಡು ಚೈನ್ ಹಾಕಿದ್ದೀನಿ. ಸೊ ಸ್ಟಾರ್ಟಿಂಗಲ್ಲಿ ಹಾಕೊಂಗಿದ್ರೆ ಎರಡು ಲಾಕ್ ಹಾಕ್ಕೊಂಡು ಫೋರ್ ಚೈನ್ನ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಫೋರ್ ಚೈನ್ನ ಹಾಕ್ಕೊತಾ ಇದ್ದೀನಿ. ಸೊ ವಿಡಿಯೋನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ನಮ್ಮ ಚಾನಲ್ನ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಂಡ್ರೆ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಕೋಬೋದು. ಸೊ ಒಂದು ಚೈನ್ ಹಾಕಿದ ಮೇಲೆ ಎರಡು, ಮೂರು, ನಾಲ್ಕು ಚೈನ್ಗಳನ್ನ ಹಾಕ್ಕೊತಾ ಇದ್ದೀನಿ. ಸೊ ನಾಲ್ಕು ಚೈನ್ ಹಾಕ್ಕೊಂಬಿಟ್ಟು ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ತೊಗೊಂಡು ಇದನ್ನು ಲಾಕ್ ಮಾಡ್ಕೋಣ. ಸೊ ಇಲ್ಲಿ ಫೋರ್ ಚೈನ್ ಗ್ಯಾಪಲ್ಲಿ ಕುಚ್ಚು ಅನ್ನೋದು ಬರುತ್ತೆ. ಸೊ ಈ ಡಿಸೈನ್ ಕೂಡ ಅಷ್ಟೇ ಒಂದೇ ಸ್ಟೆಪ್ಪಲ್ಲಿ ಮುಗಿದೋಗುವಂಥ ಡಿಸೈನು. ಒಂದೇ ಒಂದು ಸ್ಟೆಪ್ಪಲ್ಲಿ ಡಿಸೈನ್ ಹಾಕ್ಕೊಂಬಿಟ್ಟು ಕುಚ್ಚು ಕೊಟ್ಕೊಂಡ್ಬಿಟ್ರೆ ಡಿಸೈನ್ ಕಂಪ್ಲೀಟ್ ಆಗಿ ಮುಗಿದೋಗುತ್ತೆ. ಹಾಗೆ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ ನಿಮಗೆ, ಹೆವಿ ವರ್ಕ್ ಥರ ಕಾಣಿಸುತ್ತೆ ಈ ಡಿಸೈನು. ಸೊ ಫೋರ್ ಚೈನ್ ಹಾಕಿ ಲಾಕ್ ಹಾಕಿದ ಮೇಲೆ ಈಗ ನಾನು one chain, two chain, three ಚೈನ್ನ ಮಾಡ್ಕೊತಾ ಇದ್ದೀನಿ. ಸೊ ತ್ರೀ ಚೈನ್ನ ಹಾಕ್ಕೊಂಬಿಟ್ಟು ಟೂ ಟೈಮ್ ನೀಡಲ್ ಮೇಲೆ ದಾರನ ಸುತ್ಕೊತೀನಿ. ಸೊ ಈ ತ್ರೀ ಚೈನ್ನ ಕರೆಕ್ಟಾಗಿ ಬಟ್ಟೆಗೆ ನೋಡಿ ಈ ರೀತಿ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ. ಸೊ ಈ ಕಡೆ ತ್ರೀ ಚೈನ್ ಹಾಕಿದ್ದೀನಿ. ಇಲ್ಲಿ ಒಂದು ಬಂದು ನಾನು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ಕೊಂಡಿದ್ದೀನಿ. ಈ ರೀತಿ ಆ ತ್ರಿಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಒನ್ ಚೈನ್ನ ಮಾಡ್ಕೊತಾ ಇದ್ದೀನಿ. ಸೊ ಒನ್ ಚೈನ್ನ ಮಾಡಿಕೊಂಡು ನೀಡಲ್ ಮೇಲೆ ಒನ್ ಟೈಮ್ ದಾರನ ಸುತ್ತಕೊಂಡು ಇಲ್ಲಿ ನಾವು ತ್ರೀ ಚೈನ್ ಹಾಗೆ ಒಂದು ತ್ರಿಬಲ್ ಕ್ರೋಶೆ ಕಂಬ ಏನಿದೆಯಲ್ವ ಅದರ ಮಧ್ಯದಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡು ಈ ತ್ರಿಬಲ್ ಕ್ರೋಶೆ ಕಂಬಕ್ಕೆ ನಾನು ಇಲ್ಲಿ ಹಾಫ್ ಡಬಲ್ ಕ್ರೋಶೆನ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಒಂದು ಈ ಚೈನ್ನ ಬಿಟ್ಬಿಟ್ಟು ಒಂದು ಹಾಫ್ ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ತ್ರಿಬಲ್ ಕ್ರೋಶೆ ಕಂಬಕ್ಕೆ ಮತ್ತೆ ಒಂದು ಹಾಫ್ ಡಬಲ್ ಕ್ರೋಶೆ ಒನ್. ಈಗ ನೋಡಿ ಈ ರೀತಿ ಹಾಫ್ ಡಬಲ್ ಕ್ರೋಶೆನ ನಾನಿಲ್ಲಿ ಫೋರ್ ಟೈಮ್ ಮಾಡಿದ್ದೀನಿ. ಇದು ಬಂದು five and six. So count ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಸೊ ಒಂದು ತ್ರಿಬಲ್ ಕ್ರೋಶೆ ಕಂಬದ ಮೇಲೆ ಆರು ಹಾಫ್ ಡಬಲ್ ಕ್ರೋಶೆನ ವರ್ಕ್ ಮಾಡಿದ್ದೀನಿ. ಹಾಫ್ ಡಬಲ್ ಕ್ರೋಶೆ ವರ್ಕ್ ಮಾಡಿದ ಮೇಲೆ ಅದು ಎಲ್ಲಿ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಡಿಸೈನ್ನ ಈ ರೀತಿ ಲಾಕ್ ಹಾಕಿದ ಮೇಲೆ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲಾಕನ್ನು ಹಾಕಿದ ಮೇಲೆ ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಡಿಸೈನ್ನ ತಿರ್ಸ್ಕೊಂಡ್ಬಿಟ್ಟು ಈಗ ನಾವೇನು ಹಾಫ್ ಡಬಲ್ ಕ್ರೋಶೆ ವರ್ಕ್ ಮಾಡಿದ್ದೀವಲ್ವ, ಇಲ್ಲೇನು ನಾನು ನೀಡಲ್ ಮೇಲೆ ದಾರ ಏನೂ ತೊಗೊಳ್ತಾ ಇಲ್ಲ, ಹಾಗೇನೆ ಈ ಥರ ಚೈನ್ ಥರ ಕಾಣಿಸ್ತಾ ಇರುತ್ತೆ ಬ್ಯಾಕ್ ಸೈಡಲ್ಲಿ. ಪ್ರತಿಯೊಂದು ಹೋಲಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಈ ರೀತಿ ಚೈನ್ ಥರ ನಾನು ಲಾಕ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಸೊ ಇದು ಚೈನ್ ಸ್ಟಿಚ್ ಹತ್ರ ಅಂದ್ಕೊಳ್ಳಿ ಹಾಫ್ ಡಬಲ್ ಕ್ರೋಶೆ. ಸೊ ನೀವು ಯಾವ ರೀತಿ ಕೌಂಟ್ ಮಾಡ್ಕೊ ಇದು ಮಾಡ್ಕೊಂಡಿದ್ದೀರಾ ಆ ರೀತಿ ಮಾಡ್ಕೊಳ್ಳಿ. ಈಗೇ ನಾವು ಹಾಫ್ ಡಬಲ್ ಕ್ರೋಶೆಗಳೇನು ಹಾಕಿದ್ವಲ್ವ, ಬ್ಯಾಕ್ ಸೈಡಲ್ಲಿ ತೀಸ್ಕೊಂಡ್ಮೇಲೆ ಪ್ರತಿ ಒಂದು ಹೋಲಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡು ಈಗ ನೀಡಲ್ ಮೇಲಿರುವಂಥ ಎರಡು ದಾರನ ಒಟ್ಟಿಗೆ ಮಾಡಿಕೊಂಡು ಹಾಫ್ ಡಬಲ್ ಕ್ರೋಶೆ ಏನಿದೆಯಲ್ಲ ಮೇಲೆ ಪ್ರತಿಯೊಂದು ಹೋಲಕ್ಕೆ ಈ ರೀತಿ ಚೈನ್ ಥರ ನೀವು ಹಾಕ್ಕೊಂಡು ಹೋಗಬೇಕಾಗುತ್ತೆ. ಸೊ ಈ ರೀತಿ ಆ ಚೈನ್ ಥರ ಬ್ಯಾಕ್ ಸೈಡಲ್ಲಿ ಹಾಕ್ಕೊಂಡ್ಬಿಟ್ಟು ಈಗ ಮತ್ತೆ ನಾನು ಸೀದಾ ಕಡೆ ಸೀರೆನ ತಿರ್ಸ್ಕೊತಾ ಇದ್ದೀನಿ. ಸೀದಾ ಕಡೆ ಆ ಸ್ಯಾರಿನ ಟರ್ನ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ನೀಟಾಗಿ ಇನ್ನೂ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ಏನು ಮಿಸ್ಟೇಕ್ ಆಗಿ ಏನು ಬರೋದಿಲ್ಲ ಈ ಡಿಸೈನು. ಸೊ ಬಿಗಿನರ್ಸಿಗೆ ಕೂಡ ಆರಾಮಾಗಿ ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಒನ್ ಚೈನ್ ಹಾಕಿದ ಮೇಲೆ ಮತ್ತೆ ಇನ್ನೂ ಒಂದು ಚೈನ್ಗಳನ್ನ ಹಾಕ್ಕೊತಾ ಇದ್ದೀನಿ. ಸೊ ಸೀದಾ ಕಡೆ ತಿರ್ಸ್ಕೊಂಡ್ಬಿಟ್ಟು ಎರಡು ಚೈನ್ಗಳನ್ನ ಹಾಕ್ಕೊಂಡು ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಇಲ್ಲಿ ಕೂಡ ನಿಮಗೆ ನೋಡಿ ನೀಟಾಗಿ ಹೋಲ್ಸ್ ಕಾಣಿಸ್ತಾ ಇದೆ ಚೈನ್ ಥರ. ಸೊ ಇಲ್ಲಿ ನೀವು ಪ್ರತಿಯೊಂದು ಚೈನ್ ಥರ ಕಾಣಿಸ್ತಿರೋಂಥ ಹೋಲಲ್ಲಿ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಈ ಒಂದು ಚೈನ್ ಒಳಗಡೆ ಹೋಗಿ ದಾರನ ತೊಗೊಂಡು ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ ಸೊ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾಗುತ್ತೆ. ಸೊ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ one chain, two chain, three ಚೈನ್ನ ಹಾಕ್ಕೊತಾ ಇದ್ದೀನಿ. ಸೊ ತ್ರೀ ಚೈನ್ನ ಹಾಕ್ಕೊಂಬಿಟ್ಟು ಇಲ್ಲೇ ನಾವು ಡಬಲ್ ಕ್ರೋಶೆ ಹಾಕಿದ್ವಲ್ವ, ಚೈನು ಮತ್ತು ಡಬಲ್ ಕ್ರೋಶೆ ಮಧ್ಯದಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಈಗ ನಾವೇನು ತ್ರೀ ಚೈನ್ ಹಾಕಿದ್ವಲ್ವ ಇದನ್ನು ಲಾಕ್ ಮಾಡಿದ್ರೆ ಈ ಥರ ಸ್ಮಾಲ್ ಪಿಕಾಟ್ ಅನ್ನೋದು ಬರುತ್ತೆ. ಈ ರೀತಿ ಆ ಸ್ಮಾಲ್ ಪಿಕಾಟ್ ಹಾಕಿದ ಮೇಲೆ ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಪಕ್ಕದಲ್ಲೇ ಕಾಣ್ತಾ ಇರುವಂಥ ಚೈನ್ ಹೋಲಲ್ಲಿ ಹೋಗಿ ದಾರನ ತಂದು ಎರಡರಲ್ಲಿ ಒಂದು ಸರಿ ಮತ್ತೆ ಎರಡರಿಂದ ಒಂದು ಸರಿ ದಾರನ ಪಾಸ್ ಮಾಡಿಕೊಂಡ್ರೆ ಒಂದು ಡಬಲ್ ಕ್ರೋಶೆ ಕಂಬ ಆಗುತ್ತೆ. ಸೊ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ one chain, two chain, three chain ಹಾಕೋಬೇಕು. ತ್ರೀ ಚೈನ್ನ ಹಾಕ್ಕೊಂಡು ಮತ್ತೆ ಡಬಲ್ ಕ್ರೋಶೆ ಕಂಬದಲ್ಲಿ ಹೋಗಿ ಈ ತ್ರೀ ಚೈನ್ನ ಲಾಕ್ ಮಾಡ್ಕೋಬೇಕು. ಸೊ ಒಂದು ಸ್ಮಾಲ್ ಪಿಕಾಟ್ ಅನ್ನೋದು ಮತ್ತೆ ರೆಡಿ ಆಗುತ್ತೆ. ಸೊ ಈ ಥರ ನೀವು ಇಲ್ಲೇ ನಾವು ಆರು ಹಾಫ್ ಡಬಲ್ ಕ್ರೋಶೆನ ಹಾಕಿ ಆರು ಕುತ್ತಲ್ಲಿ ನಾವು ಚೈನ್ಗಳನ್ನ ಬ್ಯಾಕ್ ಸೈಡಲ್ಲಿ ತಿರ್ಸ್ಕೊಂಡು ಹಾಕ್ಕೊಂಡು ಬಂದ್ವಲ್ವ, ಆ ಹೋಲು ಯಾವುದೇ ಒಂದು ಸ್ಕಿಪ್ ಮಾಡ್ದಂಗೆ ಮೇಲೆ ಡಬಲ್ ಕ್ರೋಶೆ ಕಂಬನ ಹಾಕ್ಕೊಂಡ್ಬಿಟ್ಟು ಆಮೇಲೆ ಆ ತ್ರೀ ಚೈನ್ನ ಹಾಕ್ಕೊಂಡು ಡಿಸೈನ್ ಅನ್ನೋದು ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೊಳ್ಳೋಣ. ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಮತ್ತು ತ್ರೀ ಚೈನ್, ಮತ್ತು ಇದ್ರ ಒಳಗಡೆ ಹೋಗ್ಬಿಟ್ಟು ಲಾಕ್, ಮತ್ತು ಯಾವುದೇ ಒಂದು ಹೋಲ್ನ ಮಿಸ್ ಮಾಡಬೇಡಿ, ಕರೆಕ್ಟಾಗಿ ಬರುತ್ತೆ. ಕೆಳಗಡೆ ಬಂದಿರುವಂಥದ್ದನ್ನೇ ಮೇಲೆ ಕೂಡ ಕೌಂಟ್ ಅನ್ನೋದು ಈ ಡಿಸೈನ್ಗೆ ಬರುತ್ತೆ. ಎಲ್ಲಿ ನಿಮಗೇನು ಮಿಸ್ಟೇಕ್ ಆಗುತ್ತೆ, ನಿಮ್ಗೆ ಕೌಂಟ್ ಬೇಕು ಅಂದರೆ ಸೊ ಆರಾಮಾಗಿ ನೀವು ಕೌಂಟ್ ಇಲ್ಲದೆ ಕೂಡ ಈ ಡಿಸೈನ್ನ ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ನೋಡಿ, ಆ ಫೈವ್ ಡಬಲ್ ಕ್ರೋಶೆಗೆ ಫೈವ್ ಪಿಕಾಟ್ ಅನ್ನೋದು ರೆಡಿಯಾಗಿದೆ. ಸೊ ಈಗ ಲಾಸ್ಟಲ್ಲಿ ಅಕಸ್ಮಾತ್ ನೀವು ಮರ್ತು ಒಂದು ಎಕ್ಸ್ಟ್ರಾ ಹಾಕ್ಕೊಂಡ್ರು ಕೂಡ ಪರವಾಗಿಲ್ಲ, ನಡೆಯುತ್ತೆ ಅಂತ ಪರಿ ನಿಮಗೆ ಡಿಸೈನ್ ಮಿಸ್ಸೇಜ್ ಆಗಿ ಬರೋದಿಲ್ಲ. ಆದಷ್ಟು ನೀವು ಕೌಂಟ್ ಮಾಡಿ ಹಾಕ್ಕೊಳ್ಳಿ, ಆ ಥರ ಒಂದು ತಪ್ಪಾಗೋದಕ್ಕೆ ಅವಕಾಶ ಬೇಡ. ಸೊ ಮತ್ತೆ ಒಂದು ಪಿಕಾಟ್ ಅನ್ನೋದು ಹಾಕ್ಕೊಂತೀನಿ. ಸೊ ಈಗ ನೋಡಿ, ಆರು ಡಬಲ್ ಕ್ರೋಶೆ ಕಂಬಕ್ಕೆ ಆರು ಪಿಕಾಟ್ ಅನ್ನೋದು ಹಾಕಿದ್ದೀನಿ. ಸೊ ಈಗ ಮತ್ತೆ ಎಲ್ಲಿಗೆ ನೋಡ್ಕೊಂಬಿಟ್ಟು ಕರೆಕ್ಟಾಗಿ ಸೊ ಪೂರ್ತಿ ಎಳೆಯುತ್ತಾ ಬೇಡ, ಸ್ವಲ್ಪ ಲೂಸ್ ಆಗೇನೆ ಈ ಡಿಸೈನ್ನ ನಾನು ಲಾಕ್ ಮಾಡ್ತಾ ಇದ್ದೀನಿ. ಸೊ ಲಾಕನ್ನು ಹಾಕಿಬಿಟ್ಟು ಮತ್ತೆ ಈಗ ನಾನು ಕುಚ್ಕಿಗೆ one chain, two chain, three chain, four ಚೈನ್ನ ಹಾಕ್ಕೊತಾ ಇದ್ದೀನಿ. ಸೊ ಫೋರ್ ಚೈನ್ನ ಹಾಕ್ಕೊಂಬಿಟ್ಟು ಅದು ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಒಂದು ಪಾಯಿಂಟಷ್ಟು ಒಳಗಡೆನೆ ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲಾಕ್ ಮಾಡೋದ್ರಿಂದ ಸೊ ಡಿಸೈನ್ ಬಂದು ಈ ಥರ ಬರುತ್ತೆ. ಸೊ ಲೂಸ್ ಆಗಿ ಈ ರೀತಿ ಹಾಕಿ ಹಾಕಿರುವಂಥ ಕ್ರಾಸಲ್ಲಿ ಹಾಕಿರುವಂಥ ಡಿಸೈನ್ ಇದು. ಸೊ ಆರಾಮಾಗಿ ತುಂಬ ನೀಟಾಗಿ ಬರುತ್ತೆ. ಸೊ ಕಲರ್ ಕಾಂಬಿನೇಷನ್ ಇದ್ರಂತೂ ತುಂಬಾ ಸಖತ್ತಾಗಿ ಬರುತ್ತೆ ಡಿಸೈನು. ಒಂದು ರೀತಿ ಆ ಥ್ರೆಡ್ ವರ್ಕ್ ಬೇಕಿದ್ದರೆ ಈ ಡಿಸೈನ್ ಆರಾಮಾಗಿ ನೀವು ಟ್ರೈ ಮಾಡ್ಬೋದು. ಜಸ್ಟ್ ಈ ರೀತಿ ಫೋರ್ ಚೈನ್ ಲಾಕನ್ನು ಹಾಕಿದ ಮೇಲೆ ಮತ್ತೆ ಸೇಮ್ ಆ ತ್ರೀ ಚೈನ್ನ ಹಾಕ್ಕೋಬೇಕಾಗತ್ತೆ. ಸೊ ತ್ರೀ ಚೈನ್ನ ಹಾಕ್ಕೊಂಡು ನೀಡಲ್ ಮೇಲೆ ಟೂ ಟೈಮ್ ದಾರಾನ ಸುತ್ತಕೊಂಡು ಕರೆಕ್ಟ್ ಅದು ಎಲ್ಲಿಗೆ ರೀಚ್ ಆಗುತ್ತೆ ತ್ರೀ ಚೈನ್ ನೋಡಿ ಆ ಪಾಯಿಂಟಿಗೆ ನೀಡಲ್ನ ಹಾಕಿ ಮತ್ತೆ ಒಂದು ತ್ರಿಬಲ್ ಕ್ರೋಶೆ ಕಂಬನ ಹಾಕೋಬೇಕು. ಆಮೇಲೆ ಒನ್ ಟೈಮ್ ಒಂದು ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ತ್ರಿಬಲ್ ಕ್ರೋಶೆ ಕಂಬಕ್ಕೆ ಆರು ಬಾರಿ ಹಾಫ್ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೋಬೇಕು.
ಸೊ ಈ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಇದೇ ಮೆಥಡಲ್ಲೇ ನೀವು ಈ ಡಿಸೈನ್ ಅನ್ನೋದು ಕಂಟಿನ್ಯೂ ಆಗಿ ಹಾಕ್ಕೊಂಡು ಹೋಗೋದು. ಎಲ್ಲಿ ಏನು ನಿಮಗೆ ಆ ಚೇಂಜಸ್ ಏನೂ ಬರೋದಿಲ್ಲ. ಸೇಮ್ ಮೆಥಡಲ್ಲೇ ಸ್ಯಾರಿ ಫುಲ್ಲಾಗಿ ಫಾಸ್ಟಲ್ಲಿ ಹಾಕ್ಕೊಂಡು ಕುಚ್ಚು ಕಟ್ಕೊಂಡ್ಬಿಟ್ರೆ ಫೈನಲ್ ಆಗಿ ಡಿಸೈನ್ ಅನ್ನೋದು ಕಂಪ್ಲೀಟಾಗಿ ಮುಗಿದೋಗುತ್ತೆ. ಸೊ ಆರು ಡಬಲ್ ಕ್ರೋಶೆ ಅಂಬ ಹಾಕಿದ ಮೇಲೆ ಬ್ಯಾಕ್ ಸೈಡಲ್ಲಿ ತಿರ್ಸ್ಕೊಂಡ್ಬಿಟ್ಟು ಇಲ್ಲೇ ನಾವು ಬ್ಯಾಕ್ ಸೈಡಲ್ಲಿ ಏನು ಚೈನ್ ಥರ ಕಾಣಿಸ್ತಾ ಇದೆಯಲ್ವ, ಆ ಹೋಲಲ್ಲಿ ನೀಡಲ್ನ ಹಾಕಿ ದಾರನ ತೊಗೊಂಡಿದ್ದ ರೀತಿ ಚೈನ್ಗಳನ್ನ ಹಾಕ್ಕೊಳ್ಳೋದು ಅಷ್ಟೇ. ಸೊ ಈ ರೀತಿ ಆ ಡಿಸೈನ್ ಅನ್ನೋದು ಹಾಕ್ಕೊಂಡು ಹೋಗ್ಬಿಟ್ರೆ ಸೊ ಕಂಟಿನ್ಯೂ ಆಗಿ ಮುಗಿದೋಗುತ್ತೆ ಸ್ಯಾರಿ ಫುಲ್ಲಾಗಿ. ಸೊ ನಾನು ಇಷ್ಟೊಂದು ಹಾಕಿದ್ದೀನಿ, ಇನ್ನು ಕಂಪ್ಲೀಟಾಗಿ ಆ ಮುಗ್ದಿಲ್ಲ ಸ್ಯಾರಿ. ಆ ಸೀರೆ ಫುಲ್ಲಾಗಿ ಹಾಕಿಬಿಟ್ಟು ಕುಚ್ಚು ಕಟ್ತೀನಿ. ಇದಕ್ಕೆ ಕುಚ್ಚು ಕಟ್ಬಿಟ್ಟು ಡಿಸೈನಿನ ಲುಕ್ ಅನ್ನೋದು ಯಾವ ಥರ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಮಣಿ ಇಷ್ಟಪಡಲಾರ್ದವರು ಆರಾಮಾಗಿ ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಫೈನಲ್ ಆಗಿ ಡಿಸೈನ್ ಬಂದು ಈ ಥರ ಬರುತ್ತೆ. ಇದಕ್ಕೆ ಕುಚ್ಚು ಕಟ್ಟಿ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಡಿಸೈನ್ ಎಲ್ಲ ಕಂಪ್ಲೀಟ್ ಆಗಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಹಾಕಿದ ಮೇಲೆ ಡಿಸೈನ್ ಲುಕ್ ಬಂದು ಈ ಥರ ಬಂದಿದೆ. ಸೊ ಕುಚ್ಚು ಕೂಡ ನಾನು ಈ ಡಿಸೈನ್ಗೆ ಹಾಕಿದ್ದೀನಿ. ಕುಚ್ಚು ಬಂದು ಸ್ಯಾರಿಲಿರೋಂಥ ಗೋಲ್ಡ್ ಕಲರ್ ಎರಡು ಕಲರ್ ಕುಚ್ಚನ್ನ ಹಾಕಿದ್ದೀನಿ. ವರ್ಕ್ ಏನು ಮಾಡಿದ್ದೀನೋ ಅದೇ ಕಲರಲ್ಲಿ ಒಂದು ಕುಚ್ಚನ್ನ ಈ ಒಂದು ಡಿಸೈನ್ಗೆ ನಾನು ಹಾಕಿರೋದು. ಕುಚ್ಚು ಬಂದು ಸ್ವಲ್ಪ ತಿಕ್ಕಾಗಿ ಕಟ್ಟಿದ್ದೀನಿ, ಹಾಗೆ ಶಾರ್ಟಲ್ಲಿ ಕೂಡ ಕಟ್ ಮಾಡಿದ್ದೀನಿ. ಸ್ವಲ್ಪ ತಿಕ್ಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಡಿಸೈನ್ಗೆ ಕುಚ್ಚು ಬಂದು ಸ್ವಲ್ಪ ದಪ್ಪದನ್ನೇ ನಾನು ತೊಗೊಂಡಿದ್ದೀನಿ. ಸೊ ನಾನೇನು ಕೌಂಟ್ ಮಾಡಿಲ್ಲ, ಅಂಜಾದ ಮೇಲೆ ಕುಚ್ಚು ಅನ್ನೋದು ಕಟ್ಟಿದ್ದೀನಿ. ನೀವು ಬೇಕಿದ್ರೆ ಕೌಂಟ್ ಮಾಡಿ ತೊಗೊಳಂಗಿದ್ರೆ ಕೌಂಟ್ ಮಾಡಿ ತೊಗೊಂಡು ನೀವು ಕುಚ್ಚು ಅನ್ನೋದು ಕಟ್ಕೋಬೋದು. ಸೊ ಫೈನಲ್ ಆಗಿ ಸ್ಯಾರಿ ಫುಲ್ಲಾಗಿ ಡಿಸೈನ್ ಬಂದು ಈ ಥರ ಕಾಣಿಸ್ತಾ ಇದೆ. ಸೊ ಮಣಿ ಇಷ್ಟಪಡಲಾರ್ದವರು ಆರಾಮಾಗಿ ಈ ಡಿಸೈನ್ನ ಟ್ರೈ ಮಾಡಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಲೈಟ್ ವೆಯ್ಟ್ ಆಗಿ ಬರುತ್ತೆ, ಹೆವಿ ಏನೂ ಅನಿಸೋದಿಲ್ಲ. ಸೊ ಇವತ್ತು ನಾನು ಹಾಕಿರೋದು ಕೂಡ ಮೈಸೂರು ಸಿಲ್ಕ್ ಸೀರೆಗೆ. ಸೊ ನಿಮ್ಗೆ ಗೊತ್ತಿರುತ್ತೆ ಮೈಸೂರು ಸಿಲ್ಕ್ ಸ್ಯಾರಿ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ, ಸೊ ಸಿಲ್ಕಿ ಆಗಿರುತ್ತೆ. ಸೊ ಅಂಥ ಸೀರೆಗೆ ಇದು ಈ ಥರ ಕಾಣಿಸ್ತಾ ಇದೆ ಸೀರೆ ಬಂದು. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಒಂದು four fifty to five hundred rupees ಚಾರ್ಜನ್ನು ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೋಬೋದು. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.